ಇದು ತೊಗೊಂಡು ಹುಡುಕಾಡಿದ್ರು ಒಂದು ಪಂಚಾಯತ್ ಮೆಂಬರ್ ಇಲ್ಲ, ಆರು ಮಂದಿ ಅದಾರ. ಅವ್ರಿಗೊಂದಿಟ್ಟು ದುಡ್ಡು ಕೊಟ್ಟಿರ್ತಾರ, ಹಿಂಗೆ ಒಂದು ಟಚಕ್ಕ ಚುಚ್ಕೊಂಡು ಹಿಂಗೆ ಟಚಕ್ಕ ಚುಚ್ಚು
ಸರ್ ಸರ್ ಈಗ ವಿಜೇಂದ್ರ ಸರ್
ಅದ್ರ ಉದ್ದೇಶ ಏನಂತ ಸರ್? ನಿಮ್ಮ ಮೇಲೆ ಕ್ರಮ ಮಾಡಿಸ್ಬೇಕು ಒತ್ತಾಯಪೂರ್ವಕ ಅನ್ನೋದ ಏನಂತ ಸರ್?
ನೋಡ್ರಿ, ಅವ್ರು ಏನು ಬೇಕಾದ ಮಾಡಿ, ನಾ ಏನು ತಲೆ ಕೆಡ್ಸ್ಕೊಂಡು ನಿನ್ನೆ ಒಮ್ಮೆ ಹೇಳ್ಬಿಡ್ತೀನಿ ನಾ. ನೀವೇನು ಶಿಫಾರಸು ಮಾಡ್ತೀರಿ, ಕೋರ್ ಕಮಿಟಿಗೆ ಏನು ಬೇಕಾದ ಮಾಡ್ಕೊಳ್ಳಿ, ನಾವು ವಕ್ಫ್ ಹೋರಾಟವನ್ನು ಬಿಡುವುದಿಲ್ಲ. ಪ್ರಧಾನಮಂತ್ರಿ ಹೇಳ್ದಂಗೆ ವಂಶವಾದ ಭ್ರಷ್ಟಾಚಾರ ರಾಜಕಾರಣಿಗಳ ವಿರುದ್ಧ ಅದು ನಮ್ಮ ಪಕ್ಷದ ಸ್ವಪಕ್ಷದಲ್ಲಿರಲಿ ವಿರೋಧ ಪಕ್ಷದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ. ನಾ ಅಡ್ಜಸ್ಟ್ಮೆಂಟ್ ಇದ್ದ ನಮ್ಮ ಸಕ್ಕರೆ ಕಾರ್ಖಾನೆಗೆ ತೊಂದರೆ ಕೊಡ್ತಿರ್ಲಿಲ್ಲ. ನನ್ನ ಮೇಲೆ ನಲವತ್ತೆರಡು ಕೇಸುಗಳನ್ನು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹಾಕ್ತಿರ್ಲಿಲ್ಲ. ವಿಜಯೇಂದ್ರ ಮ್ಯಾಗ ಒಂದು ಕೇಸ್ ಹಾಕಿಲ್ಲ. ಯಡಿಯೂರಪ್ಪನವ್ರದ್ದು ಇನ್ನೂ ಎಷ್ಟೋ ಗಂಭೀರ ಪ್ರಕರಣ ಇದ್ರು ಇನ್ನೂ ಮುಚ್ಚಿಟ್ಟಿದ್ರು. ಈಗ ಪ್ರಕರಣಗಳನ್ನ ತೆಗಿಲಕತ್ತಾರ. ಅಂದ್ರೆ ಈಗ ಅವ್ರದ್ದು ಅವ್ರದ್ದು ಹಳಸೈತಿ, ಹಳಸಿದ್ದಕ್ಕೆ ಹಸಿದಿದ್ದಕ್ಕೆ ಒಂದಾಗ್ಯಾವ.
ತಮ್ಮದು ಮುಚ್ಕೊಳಕ್ಕೆ.
ಹಾಂ, ತಮ್ಮ ಮುಚ್ಕೊಲಾಕ ನೋಡ್ರಿ, ನೀವೇ ಹೇಳಕತ್ತೀರಿ ನಮ್ಮ ಭಾಷೆ.
ಸರ್ ಈಗ ಕಾಂಗ್ರೆಸ್ನಲ್ಲಿ ಪ್ರಬಲ ಕ್ಯಾಂಡಿಡೇಟ್ ಇತ್ತು ವಿಜೇಂದ್ರ ವಿರುದ್ಧ ಹಾಕ್ಲಿಕ್ಕೆ, ನಾವು ಹಾಕ್ಲಿಲ್ಲ. ಆ ಕಾರಣಕ್ಕೆ ಈಗ ಅವರು ಗೆದ್ದಿದ್ದಾರೆ, ಇಲ್ಲ ನಾವು ಕ್ಯಾಂಡಿಡೇಟ್ ಆಗಿದ್ದು ಗೆಲ್ತಿದ್ದಿಲ್ಲ ಅಂತೇಳಿ D K Shivakumar
ನೋಡ್ರಿ, D K Shivakumar D K Shivakumar ಹೇಳ್ಯಾರ, ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿವಿ. ನಿಮ್ಗೇನಾರ ತಮ್ಮ ನೈತಿಕತೆ ಗಟ್ಸಿತ್ತಂದ್ರೆ ನೀ ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ, ದಮ್ ಐತಿ ನನ್ನ ಬಳಿ, ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಇನ್ನೊಮ್ಮೆ ಆರಿಸಿ ಬರ್ತೀನಿ, ಯಾರು ಬೇಕಾದ ಕ್ಯಾಂಡಿಡೇಟ್ ಹಾಕತ್ತು ಅವತ್ತೇ ಹೇಳಿಕೆ ಕೊಡಬೇಕಾಗಿತ್ತು. ಇನ್ನಾತನ ಏನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವುವು ಏನಿಲ್ಲ ಏನಿಲ್ಲ ಏನಿಲ್ಲ.
ಸರ್, ಬಾಂಗ್ಲಾ ಬಾಂಗ್ಲಾದಲ್ಲಿ ಈ ಇಸ್ಕಾನ್ ಅರ್ಚಕರನ್ನು ಬಂಧನ
ಸರ್, ಡಿಸೆಂಬರ್ ಮೂರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬರ್ತಾರೆ
ನೋಡಿ, ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ಭಾಳ ಗಂಭೀರವಾಗಿ ಆಗ್ತಾ ಇದೆ.
ಮಾಡಿ.
ನಾವು ಪ್ರಾ ಈಗ ಇಲ್ಲಿ ದೇಶನಾಗ ಒಂದು ಮಾನವ ಹಕ್ಕು ಆಯೋಗ ಐತೆ ಒಂದು, ಅವ್ರೇನು ಕತ್ತಿ ಕೇಳಕತ್ತಾರ? ತಾ ವಿಶ್ವದ ಒಂದು ಮಾನವ ಹಕ್ಕು ಐತಿ, ವಿಶ್ವಸಂಸ್ಥೆ ಐತಿ. ಇವತ್ತು ನಮ್ಮ ಹಿಂದೂಗಳ ಮೇಲೆ, ಕ್ರಿಶ್ಚಿಯನ್ರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಬಾಂಗ್ಲಾದಲ್ಲಿ ಏನು ಇದು ಆಗ್ಲಕತ್ತೈತೆ. ಅದಕ್ಕೆ ಯಾವುದೇ ರೀತಿ ಇವತ್ತು ಸರ್ಕಾರ ಅಲ್ಲಿದು ಇದು ಆಗ್ತಾ ಇದೆ. ಅದಕ್ಕೆ ಬಾಂಗ್ಲಾಕ್ಕೆ ನೀಡುವಂಥ ಎಲ್ಲ ನೆರವುಗಳನ್ನು, ಎಲ್ಲ ಸಹಾಯವನ್ನು ಭಾರತ ಬಂದ್ ಮಾಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ.
ಸರ್ ಈಗ ಚಂದ್ರ
ಎಸ್.
ಸರ್, ಈಗ
ಸರ್ ಚನ್ನಕೇಶವ
ಸರ್, ಈಗ
ದೆಹಲಿ ಬುಲಾವ್ ಯಾವಾಗ ಬಂದಿದೆ ಸರ್?
ಸ್ವಾಮೀಜಿ ವಿರುದ್ಧ ಈಗ ಅವರು ಬಂಧನ ವಾರೆಂಟ್ ಅಂದ್ರೆ ವಕ್ಫ್ ವಿರುದ್ಧ ಮತ್ತೆ ಚಂದ್ರಶೇಖರ್ ಸ್ವಾಮೀಜಿ ಒಕ್ಕಲಿಗರ ಸಮಾಜ
ತಪ್ಪು. ಯಾಕಂದ್ರೆ ಒಕ್ಕಲಿಗ ಸ್ವಾಮೀಜಿಯವರು ಅವರಿಗೆ ಇವರು ಇವ್ರೇನು ಈ ದೇಶದಲ್ಲಿ ಈ ದೇಶದ ಅನ್ನ ತಿಂದು ನೀರು ಕುಡಿದು ಪಾಕಿಸ್ತಾನ ಹುಟ್ಟದಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಹೇಳಿದ್ದಾರೆ.
ಸೈಯದ್ ಅಬ್ಬಾಸ್ ಎಂಬ ಎಫ್ I
ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಪಾಕಿಸ್ತಾನದಾಗ ಮತದಾನ ಹಾಕೈತೇನ್ರಿ ಹಿಂದೂಗಳಿಗೆ? ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಪಾಕಿಸ್ತಾನದಲ್ಲಿಲ್ಲ, ಅಫ್ಘಾನಿಸ್ತಾನದಲ್ಲಿಲ್ಲ. ಈ ರೀತಿ ಇದ್ದಾಗ ನಮ್ಮಲ್ಲಿ ಯಾಕೆ ಅನ್ನುವಂಥ ಪ್ರಶ್ನೆ ಮಾಡ್ಯಾರ ಅವರು. ಸ್ವಾಮೀಜಿಯಾಗಿ ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲ ಸರ್, ಯಾವ
ಅವರ ಪ್ರಕರಣವನ್ನು ವಾಪಸ್ ತಗೋಬೇಕು, ಇಲ್ಲಾಂದರೆ ಇಡೀ ಒಕ್ಕಲಿಗ ಸಮುದಾಯ ಸರ್ಕಾರವನ್ನು ಕೇಳಬೇಕು.
ಸೋಮಣ್ಣ
ಭಾಳ ಸ್ವಾಭಿಮಾನಿ ವ್ಯಕ್ತಿ ಅದಲ್ಲ ಡಿ ಕೆ ಶಿವಕುಮಾರ್ ಮಾತಾಡಲಿ. ಇವತ್ತು ಒಕ್ಕಲಿಗರು ಒಬ್ಬ ಸ್ವಾಮಿಗಳ ಬಗ್ಗೆ ಇವತ್ತು ಕೇಸ್ ಹಾಕ್ಯಾರ, ಇದ್ರ ಬಗ್ಗೆ ಏನೋ
ಬಂಧನ ವಾರೆಂಟ್ ವಾರೆಂಟ್ ಅದ ಸರ್ ಇವತ್ತು.
ಅವರೇ ಲೀಡರ್ ಕೂಡ ಅವರೇ ಹೇಳ್ತಾ ಇದ್ದಾರೆ, ಇಲ್ಲ ಸ್ವಾಮೀಜಿಗಳು ಆ ರೀತಿ ರಾಜಕೀಯದ ಒಂದು.